ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ 4ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಈ ಒಂದು ವಿಡಿಯೋ ಮುಗಿದ ತಕ್ಷಣ ನಿಮ್ಮ ಎಲ್ಲ ಗ್ರೂಪ್ಗಳಿಗೆ, ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಕ್ಕ ತಮ್ಮಂದರಿಗೆ, ಅಣ್ಣ ತಮ್ಮಂದರಿಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಓಕೆ, ಬನ್ನಿ ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, 2025ರ Tata Steel Masters chess tourney champion ಯಾರು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2 ಆರ್ ಪ್ರಜ್ಞಾನಂದ. ಇತ್ತೀಚೆಗೆ ಗ್ರ್ಯಾಂಡ್ ಮಾಸ್ಟರ್ ಆರ್ ಪ್ರಜ್ಞಾನಂದ ಅವರು ವಿಶ್ವ ಚಾಂಪಿಯನ್ ಡಿ ಗುಕೇಶ್ರನ್ನ ಸೋಲಿಸಿ 2025ರ ಟಾಟಾ ಸ್ಟೀಲ್ ಮಾಸ್ಟರ್ಸ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ವಿಶ್ವನಾಥನ್ ಆನಂದ್ ನಂತರ ಈ ಪ್ರಶಸ್ತಿ ಗೆದ್ದಿರುವಂತಹ ಭಾರತದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪ್ರಜ್ಞಾನಂದ ಪಾತ್ರರಾಗಿದ್ದಾರೆ. ಈ ಟೂರ್ನಿಯನ್ನ ವಿಶ್ವನಾಥನ್ ಆನಂದ್ ಅವರು 2003, 2004 ಮತ್ತು 2006ರಲ್ಲಿ ಗೆದ್ದುಕೊಂಡಿದ್ರು. ಯಾವ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಕಾ ಹಬ್ಬವನ್ನು ಆಚರಿಸಲು ಯೋಜಿಸಲಾಗಿದೆ? ಉತ್ತರ ಆಪ್ಷನ್ 2 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ. ಸರ್ಕಾರಿ ಶಾಲೆಗಳಲ್ಲಿ 1ರಿಂದ 5ನೇ ತರಗತಿವರೆಗಿನ ವಿದ್ಯಾರ್ಥಿಗಳ ಕಲಿಕಾ ಬಲವರ್ಧನೆಗೆ ಕ್ಲಸ್ಟರ್ ಮಟ್ಟದಲ್ಲಿ ಕಲಿಕಾ ಹಬ್ಬ ಆಚರಿಸುವಂತೆ ಸಮಗ್ರ ಶಿಕ್ಷಣ ಕರ್ನಾಟಕ ಸೂಚಿಸಿದೆ. ಕತೆ ಹೇಳುವುದು, ಒಳಾಂಗಣ ಮತ್ತು ಹೊರಾಂಗಣದ ಮೋಜಿನ ಆಟಗಳು, ಸಂವಾದಾತ್ಮಕ ಅವಧಿಗಳು ಮತ್ತು ಕಲೆ ಕುಶಲತೆ ಆಧಾರಿತ ಸೃಜನಾತ್ಮಕ ಚಟುವಟಿಕೆಗಳನ್ನು ಆಯೋಜನೆ ಮಾಡಿ ಸಂತೋಷದಾಯಕ ಮತ್ತು ಅನುಭವಯುಕ್ತ ಕಲಿಕೆಯ ವಾತಾವರಣವನ್ನು ಪ್ರೇರೇಪಿಸಬೇಕು. ಕಲಿಕಾ ಹಬ್ಬದಲ್ಲಿ ಗಟ್ಟಿ ಓದು, ಕತೆ ಹೇಳುವುದು, ಕೈ ಬರಹ, ಸಂತೋಷದಾಯಕ ಗಣಿತ, ಟ್ರೆಷರ್ ಹಂಟ್, ಸ್ಮರಣಶಕ್ತಿ ಪರೀಕ್ಷೆ, ರಸ ಪ್ರಶ್ನೆ ಮುಂತಾದ ಚಟುವಟಿಕೆಗಳನ್ನು ಆಯೋಜನೆ ಮಾಡುವಂತೆ ಸೂಚಿಸಲಾಗಿದೆ. ಇನ್ವೆಸ್ಟ್ ಕರ್ನಾಟಕ 2025 ಸಮಾವೇಶ ಎಲ್ಲಿ ನಡೆಯಲಿದೆ? ಉತ್ತರ ಆಪ್ಷನ್ 2 ಬೆಂಗಳೂರು. ಬೆಂಗಳೂರಿನಲ್ಲಿ ನಡೆಯಲಿರುವಂತಹ ಇನ್ವೆಸ್ಟ್ ಕರ್ನಾಟಕ 2025 ಜಾಗತಿಕ ಹೂಡಿಕೆದಾರರ ಸಮಾವೇಶವು ರಾಜ್ಯಕ್ಕೆ ಬಂಡವಾಳವನ್ನು ಆಕರ್ಷಿಸುವಂತಹ ಮಹತ್ವದ ವೇದಿಕೆಯಾಗಿದೆ. ಈ ಸಮಾವೇಶದಲ್ಲಿ 18 ದೇಶಗಳ ಸುಮಾರು 2000 ಹೂಡಿಕೆದಾರರು ಭಾಗವಹಿಸಲಿದ್ದಾರೆ ಮತ್ತು 10 ಲಕ್ಷ ಕೋಟಿಗೂ ಹೆಚ್ಚು ಬಂಡವಾಳ ಹೂಡಿಕೆಯ ನಿರೀಕ್ಷೆ ಇದೆ. ಈ ಸಮಾವೇಶವು ಉದ್ಯೋಗ ಸೃಷ್ಟಿಗೆ ಒತ್ತು ನೀಡಲಿದ್ದು, ನವೋದ್ಯಮಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ 3 ಲಕ್ಷ ಡಾಲರ್ವರೆಗಿನ ಬಹುಮಾನಗಳನ್ನು ಘೋಷಣೆ ಮಾಡಲಾಗಿದೆ.
ಸುಮಾರು 30ಕ್ಕೂ ಹೆಚ್ಚು ನವೀನ ನವೋದ್ಯಮಗಳು ಅಥವಾ ಸ್ಟಾರ್ಟ್ಅಪ್ಗಳು ತಮ್ಮ ಆಲೋಚನೆಗಳನ್ನು ಪ್ರದರ್ಶನ ಮಾಡಲಿದ್ದು, ಅವರಲ್ಲಿ 45 ನವೋದ್ಯಮಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಸಮಾವೇಶದಲ್ಲಿ ಕರ್ನಾಟಕದ ನೂತನ ಕೈಗಾರಿಕಾ ನೀತಿ 2025-30 ಸಹ ಘೋಷಣೆ ಮಾಡಲಾಗುವುದು. ಇದು ಕರ್ನಾಟಕ ರಾಜ್ಯದ ಕೈಗಾರಿಕಾ ಬೆಳವಣಿಗೆಗೆ ಹೊಸ ದಿಶೆಯನ್ನು ನೀಡುವ ನಿರೀಕ್ಷೆ ಇದೆ. ಈ ಹಿಂದೆ ನಡೆದಿರುವಂತಹ ಹೂಡಿಕೆದಾರರ ಸಮಾವೇಶದ ಯಶಸ್ಸಿನಿಂದ ಪ್ರೇರೇಪಿತರಾಗಿ ಈ ಬಾರಿಯೂ ಕೂಡ ಕರ್ನಾಟಕವು ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಸಜ್ಜಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಕಳೆದ 3 ವರ್ಷಗಳಲ್ಲಿ ಯಾವ ನಗರದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ಪ್ರಕರಣಗಳು ದಾಖಲಾಗಿವೆ? ಉತ್ತರ ಆಪ್ಷನ್ 3 ಬೆಂಗಳೂರು. ಕಳೆದ 3 ವರ್ಷಗಳಲ್ಲಿ ರಾಜ್ಯದಲ್ಲಿ 33,621 ಬಾಲ್ಯ ವಿವಾಹ ಪ್ರಕರಣಗಳು ದಾಖಲಾಗಿವೆ. 2021-22 ಮತ್ತು 2023-24 ನಡುವೆ ಅತಿ ಹೆಚ್ಚಿನ ಪ್ರಕರಣಗಳು ನಡೆದಿವೆ. ಕಳೆದ ದಶಕದ ಅಂಕಿ ಅಂಶಗಳನ್ನು ಗಮನಿಸಿದಾಗ ಇದೇ ಅವಧಿಯಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ನಡೆದಿರುವುದು ಕಂಡು ಬರ್ತಾ ಇದೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿಯೇ ಅತಿ ಹೆಚ್ಚು ಅಂದರೆ 4324 ಬಾಲ್ಯ ವಿವಾಹಗಳು ನಡೆದಿವೆ. ಇವುಗಳ ಮೇಲೆ ಕಾನೂನು ಕ್ರಮಗಳೇನಿವೆ? ಬಾಲ್ಯ ವಿವಾಹವನ್ನು ತಡೆಗಟ್ಟಲು ಸರ್ಕಾರವು ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಂಡಿದೆ. ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣಗಳನ್ನು ದಾಖಲಿಸಲಾಗ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇವೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೂ ಕೂಡ ಬಾಲ್ಯ ವಿವಾಹದ ಬಗ್ಗೆ ಅರಿವು ಮೂಡಿಸಲಾಗ್ತಾ ಇದೆ. 1098 ಸಹಾಯವಾಣಿ ಸಂಖ್ಯೆಯನ್ನು ಕೂಡ ಇದಕ್ಕೆ ದೂರನ್ನು ನೀಡಲು ಬಳಸಬಹುದಾಗಿದೆ. ರಾಷ್ಟ್ರಪತಿ ಭವನದಲ್ಲಿ ಮದುವೆಯಾಗುತ್ತಿರುವಂತಹ ಪೂನಂ ಗುಪ್ತಾ ಯಾರು? ಉತ್ತರ ಆಪ್ಷನ್ 3 ರಾಷ್ಟ್ರಪತಿಯವರ ವೈಯಕ್ತಿಕ ಭದ್ರತಾ ಅಧಿಕಾರಿ. ರಾಷ್ಟ್ರಪತಿ ಭವನವು ಇದೇ ಮೊದಲ ಬಾರಿಗೆ ಮದುವೆ ಸಮಾರಂಭಕ್ಕೆ ಸಾಕ್ಷಿ ಆಗಲಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ವಿಶೇಷ ಭದ್ರತಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಪೂನಂ ಗುಪ್ತಾ ಅವರ ವಿವಾಹವು ರಾಷ್ಟ್ರಪತಿ ಭವನದಲ್ಲಿ ನಡೆಯಲಿದೆ. ಪೂನಂ ಗುಪ್ತಾ ಅವರ ಕಾರ್ಯವೈಖರಿಗೆ ಮುರ್ಮು ಅವರು ಬಹಳ ಪ್ರಭಾವಿತರಾಗಿದ್ದಾರೆ. ಫೆಬ್ರವರಿ 12ರಂದು ರಾಷ್ಟ್ರಪತಿ ಭವನದ ಆವರಣದಲ್ಲಿರುವಂತಹ ಮದರ್ ತೆರೆಸಾ ಕ್ರೆಸೆಂಟ್ನಲ್ಲಿ ಈ ವಿವಾಹ ನಡೆಯಲಿದೆ. ಪೂನಂ ಗುಪ್ತಾ ಜಮ್ಮು ಕಾಶ್ಮೀರದಲ್ಲಿ ನೇಮಕಗೊಂಡಿರುವಂತಹ ಸಹಾಯಕ ಕಮಾಂಡೆಂಟ್ ಅವನೀಶ್ ಕುಮಾರ್ ಅವರನ್ನ ಮದುವೆ ಆಗಲಿದ್ದಾರೆ. ಕೃತಕ ಬುದ್ಧಿಮತ್ತೆ ಬಳಸಿ ಮಕ್ಕಳನ್ನ ದುರುಪಯೋಗಿಸುವ ಸಾಧನಗಳನ್ನು ಅಪರಾಧೀಕರಿಸುವಂತಹ ಮೊದಲ ರಾಷ್ಟ್ರ ಯಾವುದು?
ಉತ್ತರ ಆಪ್ಷನ್ 1, ಬ್ರಿಟನ್. ಬ್ರಿಟನ್ ದೇಶವು ಮಕ್ಕಳ ಲೈಂಗಿಕ ದೌರ್ಜನ್ಯ ಚಿತ್ರಗಳನ್ನು ಸೃಷ್ಟಿಸಲು ಬಳಸುವಂತಹ ಕೃತಕ ಬುದ್ಧಿಮತ್ತೆ ಅಥವಾ AI ಸಾಧನಗಳ ವಿರುದ್ಧ ಕಾನೂನುಗಳನ್ನು ಪರಿಚಯಿಸುವ ಮೂಲಕ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಕಠಿಣ ಕ್ರಮವನ್ನು ಕೈಗೊಂಡಿದೆ. ಈ ಹೊಸ ಕಾನೂನಿನ ಪ್ರಕಾರ ಇಂತಹ AI ಸಾಧನಗಳನ್ನು ಹೊಂದುವುದು, ರಚಿಸುವುದು ಅಥವಾ ವಿತರಿಸುವುದು ಶಿಕ್ಷಾರ್ಹ ಅಪರಾಧವಾಗಿದ್ದು, ತಪ್ಪಿತಸ್ಥರಿಗೆ 5 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ಬ್ರಿಟನ್ನಲ್ಲಿ ವಿಧಿಸಲಾಗುವುದು. ಅಷ್ಟೇ ಅಲ್ಲದೆ AI ಬಾಲಕಾಮಿ ಕೈಪಿಡಿಗಳನ್ನು ಹೊಂದುವುದು ಇದು ಕೂಡ ಕಾನೂನು ಬಾಹಿರವಾಗಿದ್ದು, ಅಂತಹ ಕೃತ್ಯಗಳಲ್ಲಿ ತೊಡಗಿರುವವರಿಗೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಮಕ್ಕಳ ದೌರ್ಜನ್ಯದ ವಿಷಯವನ್ನು ಪ್ರೋತ್ಸಾಹಿಸುವ ವೆಬ್ಸೈಟ್ಗಳನ್ನು ನಡೆಸುವವರ ವಿರುದ್ಧ ಕೂಡ ಕಠಿಣ ಕ್ರಮ ಕೈಗೊಳ್ಳಲಾಗಿದ್ದು, ಅವರಿಗೆ 10 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುವುದು. ಇತ್ತೀಚಿನ ದಿನಗಳಲ್ಲಿ AI ತಂತ್ರಜ್ಞಾನವು ದುಷ್ಕರ್ಮಿಗಳಿಗೆ ಮಕ್ಕಳ ಚಿತ್ರಗಳನ್ನು ಕುಶಲತೆಯನ್ನು ನಿರ್ವಹಿಸಲು ಮತ್ತು ಅವರನ್ನು ಸುಲಭವಾಗಿ ಮರಳು ಮಾಡಲು ಸಹಾಯ ಮಾಡ್ತಾ ಇದೆ. ಇದರಿಂದಾಗಿ ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಪ್ರತಿ ವರ್ಷ 5 ಲಕ್ಷ ಮಕ್ಕಳು ದೌರ್ಜನ್ಯವನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಆನ್ಲೈನ್ ದೌರ್ಜನ್ಯದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬ್ರಿಟನ್ ಸರ್ಕಾರವು ಕಠಿಣ ಕಾನೂನುಗಳನ್ನು ಜಾರಿಗೆ ತರುವ ಮೂಲಕ ಮಕ್ಕಳ ಸುರಕ್ಷತೆಯನ್ನು ಖಾತ್ರಿಪಡಿಸಲು ಮುಂದಾಗಿದೆ. ವಿಶ್ವಸಂಸ್ಥೆಯು 2025ನೇ ವರ್ಷವನ್ನ ಏನೆಂದು ಘೋಷಣೆ ಮಾಡಿದೆ? ಉತ್ತರ ಆಪ್ಷನ್ 2, ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ. 2025ರ ವರ್ಷವನ್ನ ವಿಶ್ವಸಂಸ್ಥೆಯು ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಅಂತ ಘೋಷಣೆ ಮಾಡಿದೆ. ಕ್ವಾಂಟಮ್ ಸಿದ್ಧಾಂತ ರೂಪುಗೊಂಡು 100 ವರ್ಷ ಸಂದಿರುವ ಹಿನ್ನೆಲೆಯಲ್ಲಿ ವರ್ಷವಿಡೀ ಕ್ವಾಂಟಮ್ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳು ನಡೆಯಲಿವೆ. ಕ್ವಾಂಟಮ್ ಸೈನ್ಸ್ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ಜಗತ್ತಿನಲ್ಲಿರುವಂತಹ ವಸ್ತು ಅಥವಾ ಶಕ್ತಿಯನ್ನ ಅತ್ಯಂತ ಮೂಲಭೂತ ಸ್ತರದಲ್ಲಿ ಅಧ್ಯಯನ ಮಾಡುವುದೇ ಕ್ವಾಂಟಮ್ ವಿಜ್ಞಾನ. ನಾವು ಪರಮಾಣುವೇ ಅತ್ಯಂತ ಸಣ್ಣ ಕಣ ಅಂತ ತಿಳಿದಿದ್ದೇವೆ. ಅದರೊಳಗೂ ಕೂಡ ಎಲೆಕ್ಟ್ರಾನ್, ಪ್ರೋಟಾನ್ ಮುಂತಾದ ಇನ್ನೂ ಸೂಕ್ಷ್ಮ ವಿಭಾಗಗಳು ಇವೆ. ಅದನ್ನು ಅಧ್ಯಯನ ಮಾಡುವ ಮೂಲಕ ಪರಿಸರ ವ್ಯವಸ್ಥೆ ಮತ್ತು ಅದರ ನಡವಳಿಕೆಯನ್ನ ಕ್ವಾಂಟಮ್ ವಿಜ್ಞಾನ ವಿಶ್ಲೇಷಣೆ ಮಾಡುತ್ತೆ. ಕಂಪ್ಯೂಟರ್ನಿಂದ ಹಿಡಿದು ಹಣಕಾಸು, ಆರೋಗ್ಯ ಕ್ಷೇತ್ರದವರೆಗೂ ಕೂಡ ಪ್ರತಿಯೊಂದರಲ್ಲೂ ಕ್ವಾಂಟಮ್ ವಿಜ್ಞಾನ ಅಡಗಿದೆ. ಸುದ್ದಿಯಲ್ಲಿರುವಂತಹ ಶ್ರೀ ಗೌರೀಶ್ವರ ದೇವಾಲಯ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ 1, ಕೇರಳ ರಾಜ್ಯ. ಚರೈ ಶ್ರೀ ಗೌರೀಶ್ವರ ದೇವಾಲಯವು ಪುರುಷರು ಪೂಜೆಗೆ ಮುನ್ನ ದೇಹದ ಮೇಲಿನ ವಸ್ತ್ರಗಳನ್ನು ತೆಗೆಯಬೇಕೆಂಬ ಬಹಳ ಹಿಂದಿನ ಪದ್ಧತಿಯನ್ನು ಕೊನೆಗೊಳಿಸುವ ಮೂಲಕ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಅಂದ್ರೆ ಪುರುಷರು ತಮ್ಮ ಮೇಲೆ ಏನ್ ಬನಿಯನ್ ಅಥವಾ ಶರ್ಟ್ ಇರುತ್ತೆ ಅದನ್ನ ತೆಗೆದು ಬಿಟ್ಟು ಒಳಗಡೆ ಹೋಗಿ ಒಂದು ಪೂಜೆ ಅಥವಾ ದೇವಸ್ಥಾನದ ಒಳಗಡೆ ಹೋಗ್ಬೇಕನ್ನುವಂತಹ ನಿಯಮವನ್ನ ಈಗ ತೆಗೆದುಹಾಕಲಾಗಿದೆ. ಈ ಸಂಪ್ರದಾಯವು ಜಾತಿ ವ್ಯವಸ್ಥೆಗೆ ಸಂಬಂಧಿಸಿರುವಂತಹ ಸಾಮಾಜಿಕ ರಚನೆಯಾಗಿದ್ದು ಯಾವುದೇ ಧರ್ಮ ಗ್ರಂಥದ ನಿಯಮ ಇಲ್ಲ.
ಪುನೂಲ್ ಅಥವಾ ಬ್ರಾಹ್ಮಣ ಪವಿತ್ರ ದಾರ ಗೋಚರಿಸುವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಈ ಪದ್ಧತಿಯನ್ನ ಅನುಸರಿಸಲಾಗ್ತಾ ಇತ್ತು. ಚರೈ ಗೌರೀಶ್ವರ ದೇವಸ್ಥಾನವು ಕೇರಳದಲ್ಲಿದೆ. 1912ರಲ್ಲಿ ನಿರ್ಮಿಸಲಾಗಿರುವಂತಹ ಈ ದೇವಾಲಯದ ವಿಗ್ರಹವನ್ನ ಜಾತಿ ದಬ್ಬಾಳಿಕೆ ವಿರುದ್ಧ ಹೋರಾಡಿದ ಸಮಾಜ ಸುಧಾರಕ ಶ್ರೀ ನಾರಾಯಣ ಗುರು ಅವರು ಈ ವಿಗ್ರಹವನ್ನ ಸ್ಥಾಪನೆ ಮಾಡಿದ್ದಾರೆ. ಆದಾಗ್ಯೂ ಕೂಡ ಶ್ರೀ ಪದ್ಮನಾಭಸ್ವಾಮಿ ಗುರುವಾಯೂರ್ ಮತ್ತು ಎಟ್ಟು ಮನೂರ್ ದೇವಾಲಯಗಳಂತಹ ಕೆಲವು ಪ್ರಮುಖ ಕೇರಳ ದೇವಾಲಯಗಳು, ಕರ್ನಾಟಕದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಂತಹ ದೇವಸ್ಥಾನದಲ್ಲಿ ಈಗಲೂ ಕೂಡ ಈ ನಿಯಮವನ್ನು ಅನುಸರಿಸಲಾಗ್ತಾ ಇದೆ. ವಿಶ್ವ ಕ್ಯಾನ್ಸರ್ ದಿನವನ್ನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ 1, ಫೆಬ್ರವರಿ 4. ವಿಶ್ವ ಕ್ಯಾನ್ಸರ್ ದಿನವನ್ನ ಪ್ರತಿ ವರ್ಷ ಫೆಬ್ರವರಿ 4ರಂದು ಆಚರಿಸಲಾಗುತ್ತೆ. ಈ ದಿನದ ಮುಖ್ಯ ಉದ್ದೇಶ ಏನಂದ್ರೆ ಕ್ಯಾನ್ಸರ್ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು, ಅದರ ಲಕ್ಷಣಗಳು, ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆ ಬಗ್ಗೆ ಮಾಹಿತಿಯನ್ನ ಹರಡುವುದು. ಕ್ಯಾನ್ಸರ್ ಒಂದು ಮಾರಣಾಂತಿಕ ಕಾಯಿಲೆಯಾಗಿದ್ದು ಅದನ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದರೆ ಗುಣಪಡಿಸಬಹುದಾಗಿದೆ. 2025ರ ವಿಶ್ವ ಕ್ಯಾನ್ಸರ್ ದಿನದ ಘೋಷವಾಕ್ಯ ಏನಂದ್ರೆ ಅನನ್ಯತೆಯಿಂದ ಒಂದುಗೂಡುವ ಅಥವಾ ಯುನೈಟೆಡ್ ಬೈ ಯುನಿಕ್ ಆಗಿದ್ದು, ಇದು ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ ಒಗ್ಗಟ್ಟಿನ ಮಹತ್ವವನ್ನು ಒತ್ತಿ ಹೇಳುತ್ತೆ. H3 rocket Michibiki number 6 ಉಪಗ್ರಹವನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿರುವಂತಹ ದೇಶ ಯಾವುದು? ಇದರ ಉತ್ತರ option 2, Japan. Japan Aerospace Exploration Agency JAXA Michibiki number 6 ಉಪಗ್ರಹವನ್ನು ಹೊತ್ತಿರುವಂತಹ 5ನೇ H3 rocket ಅನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಮಿಚಿಬಿಕಿ ಉಪಗ್ರಹ ಸರಣಿಯು ಜಪಾನ್ನ ಬಾಹ್ಯಾಕಾಶ ಮೂಲ ಸೌಕರ್ಯದ ಒಂದು ಮೂಲಾಧಾರವಾಗಿದೆ. 2025ರ ಆರ್ಥಿಕ ವರ್ಷದ ವೇಳೆಗೆ 7 ಮಿಚಿಬಿಕಿ ಉಪಗ್ರಹಗಳನ್ನು ಕಾರ್ಯರೂಪಕ್ಕೆ ತರುವಂತಹ ಮತ್ತು ಅಂತಿಮವಾಗಿ 11ಕ್ಕೆ ವಿಸ್ತರಿಸುವಂತಹ ಗುರಿಯೊಂದಿಗೆ ಜಪಾನ್ ಬಾಹ್ಯ GPS ಮೂಲಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಜಾಕ್ಸಾ ಮತ್ತು ಮಿತ್ಸುಬಿಶಿ ಹೆವಿ ಇಂಡಸ್ಟ್ರೀಸ್ ಅಭಿವೃದ್ಧಿಪಡಿಸಿರುವಂತಹ H3 rocket March 2023ರಲ್ಲಿ ವಿಫಲವಾಯಿತು. ಆದರೆ ನಂತರದ ಉಡಾವಣೆಗಳಂದರೆ H2 ಇಂದ 5ನೇವರೆಗೆ, ಓಕೆ, ಒಟ್ಟು 2ರಿಂದ 5ನೇವರೆಗೆ ಫೆಬ್ರವರಿ 2024ರಿಂದ ಯಶಸ್ವಿ ಆಗಿವೆ. ಇದು US global positioning system ಅಥವಾ GPS ನ ಆವೃತ್ತಿಯ ಪ್ರಮುಖ ಭಾಗವಾಗಿದೆ. ಇದು ಸೆಂಟಿಮೀಟರ್ ಮಟ್ಟದ ನಿಖರತೆಯೊಂದಿಗೆ ಹೆಚ್ಚಿನ ನಿಖರತೆಯ ಸ್ಥಳದ ಡೇಟಾವನ್ನು ಒದಗಿಸುತ್ತೆ ಮತ್ತು ದೇಶದ ಭವಿಷ್ಯದ ಸಂಚರಣೆ ವ್ಯವಸ್ಥೆಗಳಲ್ಲಿ ಜಪಾನ್ನಲ್ಲಿ ಸ್ವಾವಲಂಬನೆಗೆ ಅವಿಭಾಜ್ಯವಾಗಿದೆ. ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರವನ್ನು ಎಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ?
ಉತ್ತರ ಆಪ್ಷನ್ 1 ಮಧ್ಯಪ್ರದೇಶ. ಕೇಂದ್ರ ಮೃಗಾಲಯ ಪ್ರಾಧಿಕಾರವು ಮಧ್ಯಪ್ರದೇಶದ ರೇವಾದ ಗೋವಿಂದಗಢದಲ್ಲಿ ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರವನ್ನು ಅನುಮೋದಿಸಿದೆ. ಆರಂಭದಲ್ಲಿ 2011ರಲ್ಲಿ ತಾತ್ವಿಕವಾಗಿ ಅಂಗೀಕರಿಸಲ್ಪಟ್ಟಿರುವಂತಹ ಈ ಯೋಜನೆಯನ್ನ ಮುಕುಂದಪುರದಲ್ಲಿರುವಂತಹ ಮಧ್ಯಪ್ರದೇಶದ ಏಕೈಕ ಬಿಳಿ ಹುಲಿ ಸಫಾರಿ ಬಳಿ ಗೋವಿಂದಗಢದಲ್ಲಿ ಇದನ್ನು ಸ್ಥಾಪಿಸಲಾಗುವುದು. ಈ ಸಂತಾನೋತ್ಪತ್ತಿ ಕೇಂದ್ರವು ಜೀವ ವೈವಿಧ್ಯ ಸಂರಕ್ಷಣೆಯನ್ನು ಹೆಚ್ಚಿಸುವ, ವನ್ಯಜೀವಿ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಮತ್ತು ಸ್ಥಳೀಯ ಜನಸಂಖ್ಯೆಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವಂತಹ ನಿರೀಕ್ಷೆ ಇದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆಲ್ರೆಡಿ ಪೋಸ್ಟರ್ ಅನ್ನ ಬೆಳಗ್ಗೆನೆ ಹಾಕಲಾಗಿತ್ತು. ನೀವು ಕೂಡ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಅದನ್ನು ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ನಮ್ಮ ಪೇಜ್ಗೆ ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ಈ ತರ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳನ್ನ ನೀವು ಅಲ್ಲಿ ಡೈರೆಕ್ಟ್ ಆಗಿ ಪಡಿತಾ ಇರಬಹುದು. ರೋಗದ ಸಂಶೋಧನೆಗೆ ಸಹಾಯ ಮಾಡಲು ಯಾವ ಸಂಸ್ಥೆಯು ಭಾರತದ ಮೊದಲ ಕ್ಯಾನ್ಸರ್ ಜೀನೋಮ್ ಡೇಟಾಬೇಸ್ ಅನ್ನ ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 3 IIT Madras. Option 4 IIT Madras. IIT Madras ಭಾರತದ ಮೊದಲ ಕ್ಯಾನ್ಸರ್ ಜೀನೋಮ್ ಡೇಟಾಬೇಸ್ ಅನ್ನ ಪ್ರಾರಂಭಿಸಿದೆ. ಇದು ಕ್ಯಾನ್ಸರ್ ಸಂಶೋಧನೆಗೆ ಉತ್ತೇಜನ ನೀಡುವ ಗುರಿಯನ್ನ ಹೊಂದಿದೆ. ಜಾಗತಿಕ ಕ್ಯಾನ್ಸರ್ ಜೀನೋಮ್ ಅಧ್ಯಯನಗಳಲ್ಲಿ ಭಾರತವು ಕಡಿಮೆ ಪ್ರಾತಿನಿಧ್ಯವನ್ನು ಹೊಂದಿರುವುದರಿಂದ ಉದ್ದೇಶಿತ ರೋಗ ನಿರ್ಣಯ ಮತ್ತು ಔಷಧ ಅಭಿವೃದ್ಧಿಗೆ ಅಡ್ಡಿ ಉಂಟಾಗ್ತಾ ಇದೆ. ಈ ಕೊರತೆಯನ್ನು ನೀಗಿಸಲು ಈ ಉಪಕ್ರಮವು ಸಹಾಯ ಮಾಡುತ್ತದೆ. 2020ರಲ್ಲಿ ಪ್ರಾರಂಭವಾಗಿರುವಂತಹ ಕ್ಯಾನ್ಸರ್ ಜೀನೋಮ್ ಪ್ರೋಗ್ರಾಂ ಭಾರತದಾದ್ಯಂತ 480 ಸ್ತನ ಕ್ಯಾನ್ಸರ್ ಮಾದರಿಗಳಿಂದ 960 ಸಂಪೂರ್ಣ ಎಕ್ಸೋಮ್ಗಳನ್ನು ಅನುಕ್ರಮಿಸಿದೆ. ಈ ಡೇಟಾವನ್ನು ಬಳಸಿಕೊಂಡು ಭಾರತ್ ಕ್ಯಾನ್ಸರ್ ಜೀನೋಮ್ ಅಟ್ಲಾಸ್ ಅಥವಾ BCGA ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಅಟ್ಲಾಸ್ ಆರಂಭಿಕ ರೋಗ ನಿರ್ಣಯಕ್ಕೆ ಸಹಾಯ ಮಾಡುತ್ತೆ, ರೋಗದ ಪ್ರಗತಿಯನ್ನು ಪತ್ತೆ ಹಚ್ಚಲು ನೆರವಾಗುತ್ತದೆ ಮತ್ತು ವೈದ್ಯರಿಗೆ ಚಿಕಿತ್ಸೆಯ ಯೋಜನೆ ರೂಪಿಸಲು ಸಹಾಯ ಮಾಡುತ್ತೆ. ಇದರ ಜೊತೆಗೆ ಈ ಡೇಟಾಬೇಸ್ ವೈಯಕ್ತೀಕರಿಸಿದ ಔಷಧವನ್ನು ಬೆಂಬಲಿಸುತ್ತದೆ. ಹೆಚ್ಚಿನ ಅಪಾಯದ ಗುಂಪುಗಳನ್ನು ಗುರುತಿಸಲು ಮತ್ತು ಹೊಸ ಚಿಕಿತ್ಸಾ ಗುರಿಗಳನ್ನು ಕಂಡುಹಿಡಿಯಲು ಇದು ಸಹಾಯ ಮಾಡುತ್ತೆ. ಯಾವ ತಂಡವು ಪುರುಷರ ಹಾಕಿ ಇಂಡಿಯಾ ಲೀಗ್ 2024-25 ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ? ಉತ್ತರ ಆಪ್ಷನ್ 1 ಬೆಂಗಾಲ್ ಟೈಗರ್ಸ್. ಬೆಂಗಾಲ್ ಟೈಗರ್ಸ್ ತಂಡವು 6ನೇ ಪುರುಷರ ಹಾಕಿ ಇಂಡಿಯಾ ಲೀಗ್ 2024-25ನೇ ಸಾಲಿನ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಫೈನಲ್ನಲ್ಲಿ ಹೈದರಾಬಾದ್ ತೂಫಾನ್ಸ್ ತಂಡವನ್ನ 4-3 ಗೋಲುಗಳಿಂದ ಸೋಲಿಸುವ ಮೂಲಕ ಈ ಸಾಧನೆಯನ್ನ ಮಾಡಿದೆ. ಫೈನಲ್ ಪಂದ್ಯವು 1 ಫೆಬ್ರವರಿ 2025ರಂದು ಒಡಿಶಾದ ರೂರ್ಕೆಲಾದ ಬಿರ್ಸಾ ಮುಂಡಾ ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಂಗಣದಲ್ಲಿ ನಡೆದಿದೆ. ಇದು ಬೆಂಗಾಲ್ ಟೈಗರ್ಸ್ ತಂಡದ ಮೊದಲ ಪ್ರಶಸ್ತಿಯ ವಿಜಯವಾಗಿದೆ. ಈ ಗೆಲುವಿನ ಮೂಲಕ ಅವರಿಗೆ 3 ಕೋಟಿ ರೂಪಾಯಿ ಬಹುಮಾನ ದೊರಕಿದೆ. ದಯಾಮರಣ ಪದದ ಅರ್ಥ ಏನು?
ಉತ್ತರ ಆಪ್ಷನ್ 1, ಕರುಣೆಯ ಹತ್ಯೆ. ಇತ್ತೀಚಿನ ಬೆಳವಣಿಗೆಯೊಂದರಲ್ಲಿ ರೋಗಿಗಳಿಗೆ ಘನತೆಯಿಂದ ಸಾಯುವ ಹಕ್ಕು ನೀಡಿ ಕರ್ನಾಟಕ ಆರೋಗ್ಯ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇದ್ದು ಚೇತರಿಕೆಯೇ ಕಾಣದೆ ಜೀವನ ಪೂರ್ತಿ ಸಂಕಷ್ಟ ಅನುಭವಿಸುವಂತಹ ಸ್ಥಿತಿಯಲ್ಲಿರುವವರಿಗೆ ಈ ಅವಕಾಶವನ್ನು ಕಲ್ಪಿಸಲಾಗಿದೆ. ದಯಾ ಮರಣಕ್ಕೆ ಅವಕಾಶ ನೀಡುವುದನ್ನು ನಿರ್ಧರಿಸಲು ಇಬ್ಬರು ವೈದ್ಯರನ್ನ ಒಳಗೊಂಡಿರುವಂತಹ ಎರಡು ಮಂಡಳಿಗಳ ಸ್ಥಾಪನೆ ಮಾಡುವ ಬಗ್ಗೆ ಕೂಡ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದ ಅನ್ವಯ ಈ ಇಲಾಖೆಯು ಈ ಕ್ರಮ ಕೈಗೊಂಡಿದ್ದು ಮರಣದ ಹಕ್ಕನ್ನ ನೀಡಿದೆ. ಓಕೆ, ಸಂವಿಧಾನದ 21ನೇ ವಿಧಿಯು ಘನತೆಯಿಂದ ಬದುಕುವ ಹಾಗೂ ಸಾಯುವ ಹಕ್ಕನ್ನ ಒದಗಿಸಿದೆ. ಆದ್ದರಿಂದ ರೋಗಿಯು ಚಿಕಿತ್ಸೆಯಿಂದ ಚೇತರಿಸಿಕೊಳ್ಳುವ ಭರವಸೆ ಇಲ್ಲದಿದ್ದರೆ ವೈದ್ಯಕೀಯ ಚಿಕಿತ್ಸೆಯನ್ನು ನಿಲ್ಲಿಸಬಹುದು ಎಂಬುದು ಈ ಹಿಂದೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಅದರಂತೆ ದಯಾಮರಣ ಹೊಂದುವ ಹಕ್ಕನ್ನು ನೀಡಬಹುದಾಗಿದೆ ಅಂತ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2024ರ ಜನವರಿಯಿಂದ 2025ರ ಜನವರಿವರೆಗೆ ಒಟ್ಟು 13 ತಿಂಗಳ ಮಾಸಪತ್ರಿಕೆಗಳನ್ನು 50% ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. 9380463196 ಈ ನಂಬರ್ಗೆ 375 ಅಂತ ಮೆಸೇಜ್ ಮಾಡಿ 13 ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಡೈರೆಕ್ಟ್ ಆಗಿ ಪಡೆದುಕೊಳ್ಳಿ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸ್, ಅಲ್ಲೂ ಕೂಡ ನೀವು 375 ಪೇ ಮಾಡೋ ಮೂಲಕ ಡೈರೆಕ್ಟ್ ಆಗಿ 13 ಮಾಸಪತ್ರಿಕೆಗಳನ್ನು ಬಿಜಾಪುರಲ್ಲಿರೋರು ಡೈರೆಕ್ಟ್ ಆಗಿ ಪಡ್ಕೊಳ್ಳಿ. ಧನ್ಯವಾದ.